ಕಲಾ ಶಿಕ್ಷಣ ಬಹುತೇಕ ನಿಮ್ಮೂರಿಗೆ 8ರಿಂದ 10 ಸಾರಿ ಬಂದಿರ್ಬೋದು ಅಂತ ಅನ್ಕೊಳ್ತೀನಿ. ನಮ್ಮ ತಂಡದ ಮ್ಯಾಗ ಅಷ್ಟು ವಿಶ್ವಾಸ ಇಟ್ಟು ಕರೆಸಿದ್ರಿ. ಆಕ್ಚುಲಿ ಈಗ ಎಕ್ಸ್ಟ್ರಾ ಕಲಾವಿದರು ಬಹಳ ಜನ ಅದಾರ. ಇವಾಗ ನಮ್ಮ ಮನೋಹರ್ ಸರ್ ಅವರು ಒಂದು ಎರಡು ಮಿಮಿಕ್ರಿ ಮಾಡ್ತಾರೆ, ಯಾಕಂದ್ರೆ ಪೂಜ್ಯರು ಕೂತಾರಲ್ಲ, ಹಂಗಾಗಿ ಸಿದ್ದೇಶ್ವರ ಅಪ್ಪಾಜಿ ಅವರ ಶರಣರದ ಒಂದು ಎರಡು ಶರಣರದು ಈಗ ಒಂದು ಮಿಮಿಕ್ರಿ ಮಾಡ್ತಾರೆ.
ಇದೆ. ನಮ್ಮ ಕೊಪ್ಪಳದ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ. ಆ ಧ್ವನಿ ಏನಾದ್ರೂ ಕರೆಕ್ಟ್ ಆಗಿ ಬಂದ್ರೆ ಜೋರಾಗಿ ಚಪ್ಪಾಳೆ ಕೊಡಿ, ಹಂಗ ಕೊಡಕ್ ಹೋಗ್ಬೇಡ್ರಿ. ಒಂದ್ ಜಸ್ಟ್ ಹಂಗ ಕೇಳ್ರಿ. ಓಕೆ, ಸ್ವಲ್ಪ ತಗೋ. ಯಾವ ವ್ಯಕ್ತಿ ದೊಡ್ಡವಾಗ್ತಾನ ಅಂದ್ರ ದುಡ್ಡಿರವ, ದುಡ್ಡಿರವ. ದೊಡ್ಡ ಮನಿ ಕಟ್ಟಿಸ್ತಾವ ದೊಡ್ಡ ವ್ಯಕ್ತಿ ಆಗುವುದಿಲ್ಲ, ದೊಡ್ಡ ಮನಸ್ಸಿನ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರ ನಿರಾಶೆ ಬಂದ್ರ ಒಂದು ಗ್ಲಾಸ್ ನೀರು ಕೊಡ್ರಿ, ಯಾರ ಹಸಿದು ಬಂದ್ರ ಒಂದು ತುತ್ತು ಅನ್ನ ಹಾಕ್ರಿ, ಯಾರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವರ ಕಣ್ಣೀರು ಒರೆಸಿ ನಿಮ್ ಜೊತೆ ನಾನು ಇದೀನಂತ ನಾಲ್ಕು ಮಾತಾಡಿ ಬಿಡ್ರಿ. ಈ ಜಗತ್ತಿನಾಗ ನಿಮ್ಮಂತ ದೊಡ್ಡ ಮನುಷ್ಯ ಯಾರು ಇರುವುದೇ ಇಲ್ಲ.